ಈ ಹೋರಾಟದ ಹೆಸರಲ್ಲಿ ಮಸಿ ಬಳಿಯೋದು ಸರಿನಾ?
ಮಸಿ ಪ್ರಕರಣ ಅನ್ನೋದು, ಮಸಿ ಬಳಿಯೋದು ಅನ್ನೋದು ನೋಡಿ, ಅದೊಂದು ಸಂದರ್ಭ, ಚಳುವಳಿಯ ಒಂದು ಭಾಗ ಅಂತ ಅಂದ್ಕೊಳ್ಳಿ. ಹಿಂದೆ ನಾನು ನಮ್ಮ ಕಾರ್ಯಕರ್ತರು ಮಸಿ ಬಳದರು. ಯಾರಿಗೆ? ಮಹಾರಾಷ್ಟ್ರದ ಏಕೀಕರಣ ಸಮಿತಿಯವರು ಬೆಳಗಾವಿಯಲ್ಲಿ ನಡೆದಂಥ ಅನೇಕ ಘಟನೆಗಳ ವಿಚಾರದಲ್ಲಿ ಬೆಳಗಾವಿಲಿ ಇದ್ಕೊಂಡು ರಾಜಕಾರಣ ಮಾಡಿಕೊಂಡು ಬೆಳಗಾವಿಯನ್ನು ಕರ್ನಾಟಕದಿಂದ ಕಿತ್ತು ಮಹಾರಾಷ್ಟ್ರಕ್ಕೆ ಸೇರಿಸ್ಬೇಕು ಅಂತ ಹೇಳಿ ಅವರು ಕರ್ನಾಟಕದ ಇತಿಹಾಸಕ್ಕೆ ಮಸಿ ಬಳಿಲಿಕ್ಕೆ ನಿಂತಾಗ ನಮಗನ್ನಿಸ್ತು, ಕರ್ನಾಟಕದ ಇತಿಹಾಸಕ್ಕೆ ಇವರು ಮಸಿ ಬಳಿತಾ ಇದ್ದಾರೆ ನಿರಂತರವಾಗಿ, ಇಂಥವ್ರಿಗೆ ಮುಖಕ್ಕೆ ಮಸಿ ಬಳಿದು ಅವಮಾನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅವತ್ತು ನಮ್ಮ ಕಾರ್ಯಕರ್ತರು ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಆ ಜನರಿಗೆ ಮಸಿ ಪ್ರಕರಣವನ್ನು ಮಾಡಿದ್ರು. ಆ ಸಂದರ್ಭ ನನಗೆ ಇವತ್ತಿಗೂ ನೆನಪಿದೆ, ಹೇಳ್ತೀನಿ ಕೇಳಿ. ಆ ಆ ಪ್ರಕರಣ ನಮ್ಮ ನಾಡಿನ ಅನೇಕ ಸಾಹಿತಿಗಳು ವಿರೋಧ ಮಾಡಿದ್ರು. ಇವರ ಅನಂತಮೂರ್ತಿಯವರಿಂದ ಹಿಡಿದು ಗಿರೀಶ್ ಕಾರ್ನಾಡ್ ಹಿಡಿದು ಪಾಟೀಲ್ ಪುಟ್ಟಪ್ಪನವರಿಂದ ಹಿಡಿದು ಚನ್ನವೀರ ಕಣವಿಯವರಿಂದ ಹಿಡಿದು ವಿರೋಧ ಮಾಡಿದ್ರು. ಆ ವಿರೋಧ ಮಾಡಿದಾಗ ಇದೇನಪ್ಪ, ನಾವೇನೋ ಭಾರಿ ಮಾಡಬಾರ್ದು ಅಪರಾಧ ಮಾಡಿಬಿಟ್ಟು ಅಂತೇಳಿ ಎಲ್ಲ ಒಂದು ಕಡೆ ಮನಸ್ಸಿಗೆ ನೋವಾಯಿತು. ಆ ಸಂದರ್ಭಕ್ಕೆ ಮೂಡಿಗೆರೆಯಲ್ಲಿದ್ದಂಥ ನಮ್ಮ ತೇಜಸ್ವಿ, ಆ ಕುವೆಂಪು ಅವರ ಮಗ, ಒಂದು ಸ್ಟೇಟ್ಮೆಂಟ್ ಬಿಡುಗಡೆ ಮಾಡಿದ್ರು. ಕರ್ನಾಟಕದ ಇತಿಹಾಸಕ್ಕೆ ಮಸಿ ಬಳಿಯುವಂಥ ಎಮ್ ಇ ಎಸ್ಸಿಗೆ, ಎಮ್ ಇ ಎಸ್ ಆ ಜನರಿಗೆ ಮಸಿ ಬಳಿದಲ್ಲಿ ನೀನು ಪೇರನ್ ಲವ್ಲಿ ಹಚ್ಚಬೇಕಾಗಿತ್ತಾ, ಮಸಿ ಬಳಿದಲ್ಲಿ ನೀನು ಪೇರನ್ ಲವ್ಲಿ ಹಚ್ಚಬೇಕಾಗಿತ್ತಾ ಅಂತ ಹೇಳಿ ಅವರೊಂದು ಹೇಳಿಕೆ ಬಿಡುಗಡೆ ಮಾಡಿದ್ರು. ಅದಾದ ಮೇಲೆ ಮೈಸೂರಿಂದ ದೇಜಗೋ ಆ ಮಸಿ ಪ್ರಕರಣ ಇಟ್ಕೊಂಡು ಅವ್ರನ್ನ ಟೀಕೆ ಮಾಡೋದಾದರೆ ಹೋರಾಟಗಾರರನ್ನ ನನ್ನ ಕೈನೂ ಮಸಿ ಮಾಡ್ಕೋತೀನಿ ಅಂತ ಹೇಳಿದ್ರು ದೇಜಗು. ಆ ಕಡೆ ಇನ್ನೊಂದು ಕಡೆ ನಮ್ಮ ಚಂದ್ರಶೇಖರ್ ಪಾಟೀಲು, ಚಂಪಾ ಚಂದ್ರಶೇಖರ್ ಪಾಟೀಲ್ ಅವರು ಒಂದು ಕಡೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಗೌಡ್ರೆ ಈ ಮಸಾಲೆ ದೋಸೆ ಸಾಹಿತಿಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ. ಹಾಗಾಗಿ ಮಸಿ ಪ್ರಕರಣ ಅನ್ನೋದು ಹೋರ ಚಳುವಳಿಯಲ್ಲಿ ಒಂದು ಸಣ್ಣ ಭಾಗ ಅದಷ್ಟೇ.
ಸೊ ಒಂದು ದಿನ ಬಂದಾದರೆ ದಿನಗೂಲಿ ನೌಕರರು ಇರ್ತಾರೆ, ಎಷ್ಟೊಂದು ಜನ ಅವತ್ತಿಂದ ಊಟಕ್ಕೆ ಅವತ್ತು ದುಡಿತಾ ಇರ್ತಾರೆ, ಎಷ್ಟೊಂದು ಹೋಟೆಲ್ಗಳಿಗೆ ಲಾಸು, ಕೆಲಸ ಮಾಡೋರಿಗೆ ಲಾಸು, I T ಕಂಪನಿಗಳಿಗೆ ಲಾಸ್ ಎಲ್ಲ. ಒಂದು ದಿನದ ಬಂದ್ಗೆ ಎಷ್ಟು ಲಾಸ್ ಆಗ್ಬೋದು ಅಂತ ಐಡಿಯಾ ಇದೆಯಾ?
ಸಾವಿರಾರು ಕೋಟಿ, ಸಾವಿರಾರು ಕೋಟಿ ನಷ್ಟ ಆಗುತ್ತೆ.
ಓಕೆ, ಸೊ ಇದೆಲ್ಲ ಅರಿವಿದ್ದು ಬಂದ್ ಮಾಡ್ತೀರಾ?
ಅದೇ ಆಗಬಾರ್ದು. ಬಂದ್ ಕರೆ ಕೊಡೋರಿಗೆ ಆ ಅರಿವಿರಬೇಕು. ಈಗ ಬಂದ್ ಕರೆ ಕೊಡೋದ್ರಿಂದ ಕರ್ನಾಟಕ ಸರ್ಕಾರಕ್ಕೆ, ನಮ್ಮ ಸರ್ಕಾರಕ್ಕೆ ಸಾವಿರಾರು ಕೋಟಿ ನಷ್ಟ ಆಗುತ್ತೆ. ಒಬ್ಬ ಬಂದ್ ಕರೆ ಕೊಡುವಂಥ ಒಬ್ಬ ನಾಯಕರಿಗೆ ಸಾಮಾನ್ಯ ಈ ಥರದ ಅರಿವು ಇರಬೇಕಾಗತ್ತೆ. ಅದು ಬಿಟ್ಟು ಪ್ರತಿಷ್ಠೆಗಾಗಿ ನೀವು ಬಂದು ಬಂದು ಅಂತ ಹೇಳಿ ಕೂತ್ಕೊಂಡಾಗ ಆ ಆಗು ಹೋಗುಗಳಿಗೆ ಇವತ್ತು ಸುಪ್ರೀಂ ಕೋರ್ಟು ಒಂದು ಆದೇಶ ಇದೆ, ಯಾವುದೇ ಇಂಥ ಬಂದುಗಳ ಸಂದರ್ಭದಲ್ಲಿ ನಷ್ಟ ಆದರೆ, ಹಾನಿ ಆದರೆ ಅದರ ಎಲ್ಲ ಕ ಇದನ್ನು ಆ ಬಂದ್ ಕರೆ ಕೊಟ್ಟರೆ ನೋಡ್ಕೋಬೇಕು, ಕಟ್ಕೊಡ್ಬೇಕು ಅನ್ನೋದಿದೆ.
ಮಾಡಬೇಕು. ಹೌದು, ಕರೆಕ್ಟ್.
ಹಾಗಾಗಿ ಇದನ್ನೆಲ್ಲ ಗಣನೆಗೆ ತಗೊಂಡು ಬಂದನ್ನು ಎಂಥ ಸಂದರ್ಭಕ್ಕೆ ಇಡೀ ಕರ್ನಾಟಕ ಬಂದ್ ಕರೆ ಕೊಡುವಾಗ ಇಡೀ ಕರ್ನಾಟಕದ ಜನ ನಮ್ಮ ಜೊತೆ ನಿಂತ್ಕೋತಾರಪ್ಪ ಅನ್ನೋ ಸಂದರ್ಭಕ್ಕೆ ಅಂಥ ಆಲೋಚನೆಗಳು ಇಟ್ಕೊಂಡು ಬಂದ್ ಕರೆ ಕೊಡಬೇಕು.
ಹ್ಮ್ ಹ್ಮ್
ಚಳುವಳಿ ಚಳುವಳಿ ಅನ್ನೋದು ಈಗ ಅನೇಕ ಪ್ರಕಾರಗಳಿದ್ದಾವೆ ಚಳುವಳಿ ಮಾಡಲಿಕ್ಕೆ.
ಕರ್ನಾಟಕ ರಕ್ಷ ಕರ್ ಹ್ಮ್
ಆ ಪ್ರಕಾರಗಳಲ್ಲಿ ನಾವು ಚಳುವಳಿಯನ್ನು ತಗೊಂಡು ಹೋಗ್ಬೋದು.
ಹ್ಮ್
ಯಾರಿಗೆ ಚಳುವಳಿ ಮುಟ್ಟಿಸ್ಬೇಕು, ಓ ನಮ್ಮ ಧ್ವನಿ, ನಮ್ಮ ಕೂಗು ಯಾರಿಗೆ ಮುಟ್ಟಬೇಕು?
ಹ್ಮ್
ನಮ್ಮ ಆಳುವ ಸರ್ಕಾರಗಳಿಗೆ ಮುಟ್ಟಬೇಕು.
ಹ್ಮ್
ಅದು ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು.
ಹ್ಮ್
ಅವ್ರಿಗೆ ಮುಟ್ಟಿಸೋಕ್ಕೆ ಚಳುವಳಿ ಅನೇಕ ಮಾರ್ಗಗಳಿದ್ದಾವೆ. ಅದರ ಮುಖಾಂತರ ಮುಟ್ಟಿಸುವಂಥ ಕೆಲಸ ಮಾಡೋಣ.
ಹೌದು.
ಕೋಟ್ಯಾಂತರ ರೂಪಾಯಿ ಲಾಸ್ ಮಾಡ್ಕೊಂಡು ಯಾಕೆ ಮುಟ್ಟಿಸ್ಬೇಕು?
ಕರ್ನಾಟಕ ರಕ್ಷಣಾ ವೇದಿಕೆ ಚಳುವಳಿಗಳನ್ನ ಮಾತ್ರ ಮಾಡುತ್ತೆ, ಬಂದ್ ಮಾಡಲ್ಲ.
ಇಲ್ಲ, ಚಳುವಳಿಗ ಬಂದು ಚಳುವಳಿಗಳನ್ನ ಎಲ್ಲ ಚಳುವಳಿಯ ಪ್ರಕಾರಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಬರೀ ಗಟ್ಟಿಯಾಗಿ ನಿಂತಿದೆ. ಎಲ್ಲ ಸಂದರ್ಭಕ್ಕೂ ಯಾವ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಚಳುವಳಿಗಿಲ್ದ್ರೆ ಸದ್ಯದ ಅದನ್ನು ಎರಡು ಇಪ್ಪತ್ನಾಲ್ಕು ಗಂಟೆನೋ ಇಲ್ಲ ಎರ ಒಂದು ವಾರದಲ್ಲಿ ನನಗೆ ಉತ್ತರ ಕೊಟ್ಟಿರುವಂಥ ಅನೇಕ ಸಂದರ್ಭದಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್.
ಅದು Karave ಹೋರಾಟ.